ಅಯ್ಯ, ಎಷ್ಟ್ ಚೆನ್ನಾಗಿದೆ ಬೆಂಗಳೂರು ಚಿಕ್ಕಮ್ಮ.
ಹೌದಾ, ಬೆಂಗಳೂರು ಚೆನ್ನಾಗಿದ್ಯಾ? ಯಾಕೆ, ನಿಮ್ಮೂರ್ ಚೆನ್ನಾಗಿಲ್ವಾ?
ನಮ್ಮೂರು ಎಷ್ಟ್ ಚೆನ್ನಾಗಿದೆ, ಆದ್ರೆ ಜನ ಇಲ್ಲ, ವೆಹಿಕಲ್ಸು ಇಲ್ಲ.
ಓ ಹಾಗಾ, ಅದಕ್ಕೆ ನಿಂಗೆ ಬೆಂಗಳೂರು ಇಷ್ಟನಾ?
ಹ್ಮ್. ಮಾಮ ಮಾಮ, ನಾವಿಲ್ಲಿರೋದ್ ಬೇಡ, ಬೇಗ ಊರ್ಗ್ ಹೋಗೋಣ. ನನ್ಗಿಲ್ಲಿ ಬೋರು.
ಒಂದು ವಾರ ಹೋಗಕ್ಕಾಗಲ್ಲ ಅಂತ ಅಕ್ಕ ಹೇಳಿಲ್ವಾ, ಇಲ್ಲೇ ಇರಬೇಕು ಅಂತ? ಈಗ ಹಠ ಮಾಡಿದ್ರೆ ಹೇಗೆ? ಅಷ್ಟು ದೂರದಿಂದ ಬಂದಿದ್ಯಲ್ವಾ, ಒಂದು ವಾರನೂ ಇಲ್ಲ ಅಂದ್ರೆ ಏನ್ ಅರ್ಥ?
ಇಲ್ಲ, ನಾನಿಲ್ಲಿ ಇರಲ್ಲ. ಬರೀ ವೆಹಿಕಲ್ ಸೌಂಡು, ಕಿವಿನೇ ಕೇಳಿಸಲ್ಲ. ಎಲ್ಲಿ ನೋಡಿದ್ರು ಜನ ಜನ ಜನ. ನಂಗೆ ಇಷ್ಟ ಆಗ್ತಿಲ್ಲ.
ಇಷ್ಟ ಆಗ್ತಿಲ್ಲ ಅಂದ್ರೆ ಹೆಂಗೆ? ಆಗ್ಬೇಕು. ಬೈಲಿ ನೋಡು ನಿತ್ಯ, ಈಗಿಂದಾನೇ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು, ಅವಾಗೆ ಚೆನ್ನಾಗಿ ಜೀವನ ಮಾಡಕ್ ಸಾಧ್ಯ.
ಕತೆ ಎಲ್ಲ ಹೇಳ್ಬೇಡ ಮಾಮ, ನಂಗೆ ಇಷ್ಟ ಆಗಲ್ಲ. ಇಳ್ಸು ಕೆಳಗಡೆ. ನೀನು ಬೇಡ, ಈ ಬೆಂಗಳೂರು ಬೇಡ. ನಾನು ಹಳ್ಳಿಗೆ ಹೋಗ್ಬೇಕು. ನಾನು ಅಲ್ಲಿಗೆ ಹೋಗಲ್ಲ, ಬೆಂಗಳೂರಲ್ಲೇ ಇರ್ತೀನಿ ಅಂತ ಅಮ್ಮಂಗೆ ಹೇಳು ಚಿಕ್ಕಮ್ಮ.
ನಿಮ್ಮ ಅಮ್ಮಂಗೆ 10 ಜನ ಮಕ್ಳಿದಾರಾ? ಇರೋನೊಬ್ಬ ಮಗ ಯಾವಾಗ್ಲೂ ಜೊತೆಲಿ ಇರ್ಬೇಕು ಅಂತ ಆಸೆ ಪಡ್ತಾರೆ. ನೀನ್ ನೋಡಿದ್ರೆ ಈ ತರ ಹೇಳ್ತಿದ್ಯಾ.
ಹಾಗಂತ ಹಳ್ಳಿಲೇ ಕೊಳಿಯಲ್ಲ, ಅಲ್ಲಿ ಏನೂ ಇಲ್ಲ. ಅಂಗಡಿಗೆ ಹೋಗ್ಬೇಕಂದ್ರೆ ತುಂಬಾ ನಡ್ಕೊಂಡು ಹೋಗ್ಬೇಕು. ವಾರಕ್ಕೆ ಒಂದೇ ದಿನ ಐಸ್ ಕ್ರೀಮ್ ಕೊಡ್ತಾರೆ, ತಿನ್ನಕ್ಕೇನು ಕೊಡಲ್ಲ. ಹುಡುಗರು ಎಲ್ಲೂ ಕರ್ಕೊಂಡು ಹೋಗಲ್ಲ.
ಹಾಗಂದ್ರೆ ಹೇಗೆ ಪುಟ್ಟ? ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು, ಇಲ್ಲಾಂದ್ರೆ ಮುಂದಕ್ಕೆ ಕಷ್ಟ ಆಗತ್ತೆ.
ಎಷ್ಟಾದ್ರೂ ಪರವಾಗಿಲ್ಲ ಚಿಕ್ಕಮ್ಮ, ಹೇಳಿ ನಡೀರಿ. ಅಮ್ಮ ನಾಳೆನೆ ಊರ್ಗೆ ಹೋಗ್ತಿದಾರಂತೆ, ಪ್ಲೀಸ್ ಬನ್ನಿ ಚಿಕ್ಕಮ್ಮ. ನಾಳೆನೆ ಊರ್ಗೆ ಹೋಗ್ಬೇಕು, ಇಲ್ಲಾಂದ್ರೆ ನಾನು ಊಟನೂ ಮಾಡಲ್ಲ. ಹೀಗೆ ಇರ್ತೀನಿ, ಇಲ್ಲೇ ಇರ್ತೀನಿ.
ಏನ್ ಹಠನಾ? ಹೊಡಿದೆ ಪ್ರೀತಿಯಿಂದ ಮುದ್ದು ಮಾಡಿ ಸಾಕಿದಾರಲ್ಲ, ಅದಕ್ಕೆ ಈ ಸ್ಕೊಪ್ಪು ನಿಂಗೆ.
ನಿಮ್ ಯಾರಿಗೂ ನನ್ ಕಷ್ಟನೇ ಅರ್ಥ ಆಗಲ್ಲ. ನನ್ಗೆ ಬೆಂಗಳೂರು ಇಷ್ಟ ಇಲ್ಲ.
ಅದೆಲ್ಲ ಆಗಲ್ಲ. ನಿನಗೆ ಹೇಗ್ ಬೇಕೋ ಆಗಿರಕ್ ಆಗಲ್ಲ, ನಮಗೆ ಹೇಗ್ ಬೇಕೋ ಹಾಗಿರ್ಬೇಕು. ನೀನೊಂದು ವಾರ ತುಟುಕ್ ಪುಟ್ಟಕ್ ಅಂದ್ಯಾ, ನಡಿ ಮನೆಗೆ.
ಸುಮ್ಮನೆ ನಡಿ, ಬೆಂಗಳೂರಲ್ಲೇ ಇರ್ತೀನಿ ಅಂದ್ರೆ ಏನು? ಅಲ್ಲ ಕಣೋ, ನೀನೊಂಥರ ಉಲ್ಟಾ. ಒಬ್ರಿಗೆ ಬೆಂಗಳೂರಲ್ಲಿ ಇರಕ್ ಇಷ್ಟ, ಇನ್ ಕೆಲವ್ರಿಗೆ ಊರಲ್ಲಿ ಇರಕ್ ಇಷ್ಟ. ಒಬ್ಬೊಬ್ರಿಗೂ ಒಂದೊಂದ್ ಥರ.
ಚಿಕ್ಕಮ್ಮ ಯಾಕೆ ಹಾಗೆ? ಎದ್ದವ್ರೆ ಉಡ್ಸೋದು ಉಟ್ಬಿಟ್ಟು ಆಟ ಆಡ್ತಾ ಇದ್ಯಾ?
ಬೊಂಬೆ ಆಡ್ಸೋನು ಮೇಲ್ ಕುಂತವನೆ, ನಂಗೆ ನಿಂಗೆ ಯಾಕೆ ಟೆನ್ಷನ್? ನಡಿ ಮನೆಗೆ ಹೋಗೋಣ.
ಅಯ್ಯ, ಬೆಂಗಳೂರು ಎಷ್ಟು ಚೆನ್ನಾಗಿದೆ ಚಿಕ್ಕಮ್ಮ. ಅಷ್ಟೇ, ಹೋಗು, ಜೋರಾಗಿ ಹೇಳು.
ಇಲ್ಲ.
ಇವಾಗ ಒಂದು ಸ್ಟೆಪ್ ಆದ್ಮೇಲೆ ನೋಡೋದಕ್ಕೆ ವೆಹಿಕಲ್ಸು ಇಲ್ಲ ಅಂತ ಹೇಳ್ಬೇಕು. ಆಕ್ಷನ್.
ವೆಹಿಕಲ್ಸ್ ಇಲ್ಲ.
ಮುಂದೆ ಬಂದು ಹೇಳ್ಬೇಕು ಒಂದು ಸ್ಟೆಪ್ಪು. ಆಕ್ಷನ್ಗೆ ನೋಡಿ ಇಲ್ಲಿ, ಇನ್ಮೇಲೆ ಆಕ್ಷನ್ಗೆ ನೋಡೋದಕ್ಕೆ ವೆಹಿಕಲ್ಸು ಇಲ್ಲ, ಆ ಥರ ಆಕ್ಷನ್.
ವೆಹಿಕಲ್ಸು ಇಲ್ಲ.
ಓ,
ದೂರದಿಂದ ಬಂದಿದ್ದು ಇದಕ್ಕೇನಾ? ಒಂದು ವಾರ ನಿಂಗೆ ಇರೋಕ್ಕಾಗಲ್ವಾ? ಸ್ವಲ್ಪ ಹಿಂಗೆ ಹಿಂಗೆ ಹಿಂಗೆ, ಹಾಂ, ಸ್ವಲ್ಪ ಈ ಕಡೆ ಆ ಕಡೆ ಗೊತ್ತಾಗ್ಬಾರ್ದು.
ದೂರದಿಂದ ಬರ್ತೀನಿ.
ನೀವು ಹಿಂಗೆ ಹಿಂಗೆ ಬೇಕು ಅಂತಾನೆ ನೋಡಬೇಡಿ. ರೆಡಿ?
ಈಗ ಹಠ ಮಾಡಿದ್ರೆ ಹೇಗೆ?
ಹಾಂ
ಅಷ್ಟು ದೂರದಿಂದ ಬಂದಿದ್ಯಲ್ಲ, ಒಂದ್ ವಾರ ಇರಲ್ಲ ಅಂದ್ರೆ ಏನು?
ಹಾಂ, ಒಂದು ವಾರ ಇರಲ್ಲ ಅಂದ್ರೆ ಏನು? ಹಾಂ, ಅಷ್ಟೇ. ರೆಡಿ?
ಕಿವಿನ ಕೇಳಿಸಲ್ಲ.
ಹಾಂ, ನೋಡು, ಎಲ್ಲಿ ನೋಡಿದ್ರು ಜನ ಜನ ಜನ.
ಎಲ್ಲಿ ನೋಡಿದ್ರು ಜನ ಜನ ಜನ.
ನೋಡು, ಎಲ್ಲಿ ನೋಡಿದ್ರು ಜನ ಜನ.
ನೋಡು, ಎಲ್ ನೋಡಿದ್ರು ಜನ ಜನ ಜನ.
ನೋಡು, ಜನ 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 ಅಂತ ರೋಡ್ ತೋರಿಸ್ಬೇಡ, ಕಲ್ಲಲ್ಲ ಜನ, ಅಲ್ಲಿ ತೋರಿಸು. ನೋಡಿ ನೋಡು, ಎಲ್ಲಿ ನೋಡಿದ್ರು ಜನ ಜನ ಹಿಂದೆ.
ನೋಡು, ಎಲ್ ನೋಡಿದ್ರು ಜನ ಜನ.
ಆ ಥರ.
ನಂಗೆ ಇಷ್ಟ ಆಗ್ತಿಲ್ಲ.
ಇವಾಗೆ ಎಲ್ಲದಕ್ಕೂ, ಈಗಿಂದಲೇ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ಬೇಕು.
ಈಗಿಂದನೇ
ಅವಾಗಲೇ
ಚೆನ್ನಾಗಿ ಜೀವನ ಮಾಡಕ್ ಸಾಧ್ಯ.
ಚೆನ್ನಾಗಿ ಜೀವನ ಮಾಡಕ್ ಸಾಧ್ಯ. ಚೆನ್ನಾಗಿ ಜೀವನ
ನೋಡು, ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ ಆವಾಗ್ಲೇ ಚೆನ್ನಾಗಿ ಜೀವನ ಮಾಡೋದಕ್ಕೆ ಸಾಧ್ಯ.
ಮಾಡಾಗೆ ಅಕ್ಕ ಎರಡನೇದೇನು? ಅವಾಗೆ ಚೆನ್ನಾಗಿ ಜೀವನ ಮಾಡೋದಕ್ಕೆ ಸಾಧ್ಯ. ಈಗಿಂದಲೇ ಸಾಧ್ಯ.
ರೆಡಿ ರೆಡಿ ರೆಡಿ. ಸೈ, ನೀವು ಬೈಹಾಟ್ ಮಾಡ್ಕೋತಿದ್ದೀರಾ ಡೈಲಾಗ್ನ, ಅದು ಬರಲ್ಲ. ಚಿತ್ರ ಸಮೇತ ಕಲ್ಪನೆ ಮಾಡ್ಕೊಳ್ಳಿ. ಮಗು ಏನ್ ಹೇಳ್ತಿದೆ, ನೀವೇನ್ ಹೇಳ್ಬೇಕು?
ಅಮ್ಮಂಗ್ ಹೇಳಿ ನಡಿ.
ನಡೀರಿ, ಹೇಳ್ಕೊತಾ ಇರು.
ನಡೀರಿ. ಕಷ್ಟ ಆದ್ರೂ ಪರವಾಗಿಲ್ಲ, ಅಮ್ಮಂಗ್ ಹೇಳಿ ನಡಿ ನಡೀರಿ.
ನಡೀರಿ.
ನಾನೇ ಚೆನ್ನಾಗಿ ಜೀವನ.
ಅಲ್ಲೇ ಇರ್ತೀವಿ ಅಂತ ಅಮ್ಮಂಗ್ ಹೇಳು ಚಿಕ್ಕಮ್ಮ.
Ready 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 ready.
ನಾನು
ಹಾಗಂತ ಹಳ್ಳಿಲಿ ಕೊಳಿಲ್ಲ.
ಅಮ್ಮಂಗ್ ಹೇಳಿ ನಡಿ ನಡೀರಿ.
ರೆಡಿ ರೆಡಿ ರೆಡಿ, ನಡೀರಿ. ಆಕ್ಷನ್.
ಕಷ್ಟ ಆದ್ರೂ
ಹ್ಞೂ, ಇಲ್ಲ ಕಣ, ಹಂಗೆಲ್ಲ ಹೇಳ್ಬಾರ್ದು ನಿಹಾಲು. ಒಂದು 20 ಸರಿ ಡೈಲಾಗ್ ಹೇಳ್ಕೊ ಬರತ್ತೆ, ನೀನ್ ಬಾಯೇ ಬಿಡಲ್ಲ ಅಂತೀಯ. ಕಷ್ಟ
ಇಲ್ಲ ಚಿಕ್ಕಮ್ಮ, ನಡೀರಿ, ಹೇಳಿ ನಡೀರಿ.
ಹೇಳಿ ನಡೀರಿ. ಏನು ಆಕ್ಷನ್.
ಅಮ್ಮ ನಾಳೆನೆ ಹೋಗ್ತಿದಾರ ಊರ್ಗೆ.
ರೆಡಿ. ಆಕ್ಷನ್ ಮೇಲೆ ತಗೋಬೇಡ.
ಪ್ರೀತಿಯಿಂದ ಮುದ್ದು ಮಾಡಿ
ಹೊಡಿದೆ ಪ್ರೀತಿಯಿಂದ ಮುದ್ದು ಮಾಡಿ ಸಾಕಿದಾರಲ್ಲ, ಅದಕ್ಕೆ ನಿಂಗೆ ಇಷ್ಟು ಕೊಬ್ಬು.
ಅದಕ್ಕೆ ನಿಂಗೆ ಇಷ್ಟು ಕೊಬ್ಬು. ಹಾ, ಆ ಥರ.
ಹೊಡಿದೆ ಪ್ರೀತಿಯಿಂದ ಮುದ್ದು ಮಾಡಿದಾರಲ್ಲ, ಅದಕ್ಕೆ ನಿಂಗೆ ಇಷ್ಟು ಕೊಬ್ಬು.
ಮುದ್ದು ಮಾಡಿ ಸಾಕಿದಾರಲ್ಲ.
ಮುದ್ದು ಮಾಡಿ ಸಾಕಿದಾರಲ್ಲ, ಅದಕ್ಕೆ ನಿಂಗೆ ಇಷ್ಟು ಕೊಬ್ಬು.
ಹಾ, ಆಕ್ಷನ್.
ನಿಮ್ ಕಷ್ಟ ನನ್ಗೆ
ನಿಮ್ ಕಷ್ಟ ನಿಮ್ಗೆ ಯಾರಿಗೂ ನನ್ನ ಕಷ್ಟ ಅರ್ಥ ಆಗಲ್ಲ.
ನಿಮ್ ಯಾರಿಗೂ ನನ್ ಕಷ್ಟ ಅರ್ಥ ಆಗಲ್ಲ.
ನಂಗೆ ಬೆಂಗಳೂರು ಇಷ್ಟ ಇಲ್ಲ.
ನಂಗೆ ಬೆಂಗಳೂರು ಇಷ್ಟ ಇಲ್ಲ.
ರೆಡಿ, ಆಕ್ಷನ್.
ನಿಮ್ಗೆ ಯಾರಿಗೂ ನನ್ ಕಷ್ಟ
ರೆಡಿ ರೆಡಿ, ಹಂಗಾಯ್ತು. ನಿಮ್ಗೆ ಯಾರಿಗೂ ಕರೆಕ್ಟಾಗಿ ಹೇಳು, ಫಂಬಲ್ ಹಾಕ್ಬೇಡ. ಆಕ್ಷನ್.
ನಿಮ್ ಯಾರಿಗೂ ನನ್ ಕಷ್ಟ ಅರ್ಥನೇ ಆಗಲ್ಲ.
Ready ready, pause. Action. ಆಗಿರೋದಕ್ಕಾಗಲ್ಲ.
ನಿನಗೆ ಹೇಗ್ ಬೇಕೋ ಆಗಿರಕ್ಕಾಗಲ್ಲ.
ನಮಗೆ ಹೇಗೆ ಬೇಕೋ ಹಾಗಿರ್ಬೇಕು ನೀನು.
ನಮಗೆ ಹೇಗ್ ಬೇಕೋ ಆಗಿರ್ಬೇಕು ನೀನು.
ಇನ್ನೊಂದು ವಾರ ತುಟಿಕ್ ಪಿಟಿಕ್ ಅನ್ಬಾರ್ದು.
ಒಂದು ವಾರ ಇನ್ನ ತುಟಿಕ್ ಪುಟಕ್ ಅನ್ಬಾರ್ದು. ನಡಿ ಮನೆಗೆ.
ನಡಿ, ಅದು ಹೇಳ್ಕೊಂಡು ಹೋಗಿ. ನೀನು ಬರ್ಬೇಡ, ಹೇಳ್ಕೊಂಡು ಹಂಗಂಗೆ ಬರ್ಬೇಡ, ಹಂಗೆ.
ನಮ್ಗೆ ಹೇಗ್ ಬೇಕೋ ಆಗಿರ್ಬೇಕು.
ಹ್ಞೂ.
ಏ ದೇವ್ರೆ.
ಹಿಂಗೆ. ಏ ದೇವ್ರೇ, ನಗ್ತಾ ಹೇಳು.
ಏ ದೇವ್ರೆ.
ಹಿಂಗೆ ತೋರಿಸ್ಬೇಡ ಪಿಸ್ತೂಲು, ಹಿಂಗೆ ತೋರಿಸು.
ಏ ದೇವ್ರೆ.
ಕಣ್ಣು ಮುಖಕ್ಕೆ ನೋಡು, ಕ್ಯಾಮ್ರಾ ಇಲ್ಲಿದೆ, ಅಡ್ಡ ಹಾಕ್ಬಾರ್ದು. ಹಿಂಗೆ ನಿನ್ನ ಮುಖದ ಕೆಳಗಡೆ.
ಏ ದೇವ್ರೆ, ಹುಟ್ಟಿಸೋದು
ಹುಟ್ಟೋ ಹುಟ್ಸೋದು ಹುಟ್ಟಿಸ್ಬಿಟ್ಟು.
ಹುಟ್ಸೋದು ಹುಟ್ಸ್ಬಿಟ್ಟು.
ಹುಟ್ಸೋದು ಹುಟ್ಟಿಸ್ಬಿಟ್ಟು, ನಗ್ತಾ ಹೇಳು. ಸಾಮಾನ್ಯ ಈ ಕಡೆ ಬಾ ಸಾಮಾನ್ಯ, ಕಾಣಿಸ್ತಿದ್ಯಾ?
ಹುಟ್ಟೋದು ಹುಟ್ಟೋದು ಹುಟ್ಟಿಸ್ಬಿಟ್ಟು ಆಟ. ಏ ದೇವ್ರೆ, ಹುಟ್ಟೋದು ಹುಟ್ಸ್ಬಿಟ್ಟು.
ಹುಟ್ಸೋದು ಕಾಣೋ.
ಹುಟ್ಸೋದು ಹುಟ್ಸ್ಬಿಟ್ಟು ಆಟಾಡ್ಸ್ತಾ ಇದ್ಯಾ?
ಹೇಳು.
ಏ ದೇವ್ರೆ, ಹುಟ್ಟೋದು ಹುಟ್ಟಿಸ್ಬಿಟ್ಟು ಆಟಾಡ್ಸ್ತಾ ಇದ್ಯಾ?